ನಮಸ್ತೆ ಕರ್ನಾಟಕ, welcome to Madhu's Travel Tales. ಇವತ್ತು ನಾನು ನಿಮ್ಮೆಲ್ಲರೂ ಸಿಂಗಾಪುರ್ನಲ್ಲಿ one of the most beautiful ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಪ್ಲೇಸ್ನ ನೀವು ಕೂಡ ನೋಡಿರ್ತೀರ. ಈ ಪ್ಲೇಸ್ ಬಗ್ಗೆ ಹೇಳೋಕ್ಕೂ ಮೊದಲು ನಾನು ಒಂದು ಫಿಲ್ಮ್ನ ನಿಮಗೆ ನೆನ್ಪು ಮಾಡ್ಸೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿದೆ, ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಈ ಮೂವಿನ ನೀವು ನೋಡಿರ್ತೀರಾ, ಮೂವಿನ ಬಗ್ಗೆ ಕೇಳಿರ್ತೀರಾ, ಅಟ್ಲೀಸ್ಟ್ ಫುಲ್ ನೋಡಿಲ್ಲ ಅಂದ್ರೇನು ಕೇಳಿರ್ತೀರಾ ಅಂತ ತಿಳ್ಕೊತೀನಿ. ಈ ಮೂವಿನಲ್ಲಿ ವಿಷ್ಣುವರ್ಧನ್ ಸರ್ ಮತ್ತು ದ್ವಾರಕೀಶ್ ಸರ್, ಮಂಜುಳಾ ಮೇಡಮ್ ಇವರೆಲ್ಲ ಸಹ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ಮೂವಿ. ಈ ಫಿಲ್ಮ್ ಬಗ್ಗೆ ಒಂದೆರಡು ಮೂರು ಇನ್ಫಾರ್ಮೇಷನ್ಸ್ನ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ, ಓಕೆನಾ? ಔಟ್ಸೈಡ್ ಇಂಡಿಯಾ ಶೂಟ್ ಮಾಡಿರುವಂತಹ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಅಂದರೆ ಅದು ಸಿಂಗಾಪುರ್ನಲ್ಲಿ ರಾಜ ಕುಳ್ಳ. ಈ ಸಿನಿಮಾ ಬೇರೆ ದೇಶದಲ್ಲಿ ಶೂಟಿಂಗ್ ಮಾಡುವಂತಹ ಟ್ರೆಂಡ್ನ ಆಗಿನ ಕಾಲದಲ್ಲೇ ಹುಟ್ಟಾಕ್ತು. ಈ ಸಿನಿಮಾ ಬಂದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ಎಪ್ಪತ್ತೆಂಟರಲ್ಲಿ ಆಗಿನ ಕಾಲದಲ್ಲೇ ಇದು ಬೇರೆ ದೇಶದಲ್ಲಿ ಶೂಟಿಂಗ್ ಮಾಡುವಂತಹ ಟ್ರೆಂಡ್ನ ಹುಟ್ಟುಹಾಕಿದೆ. ಬೇರೆ ದೇಶದಲ್ಲಿ ಅಲ್ಲಿ ತನಕ ಯಾರೂ ಶೂಟ್ ಮಾಡಿರಲಿಲ್ಲ. ಅದಕ್ಕೂ ಮುಂಚೆ ಒಂದು ಫಿಲಮ್ಮು ರಾಜ್ಕುಮಾರ್ ಸರ್ದು ಆಪರೇಷನ್ ಡೈಮಂಡ್ ರಾಕೆಟ್ ಶೂಟ್ ಮಾಡಿದ್ರು, ಬಟ್ ಅದು ನೇಪಾಳದಲ್ಲಾಗಿತ್ತು. ಬಟ್ ಸಿಂಗಾಪುರ್ ಇದು outside India border, India border share ಮಾಡ್ಕೊಂಡಿಲ್ಲ. ಅಂತಹ ದೇಶದಲ್ಲಿ ಸಿಂಗಾಪುರ್ನಲ್ಲಿ ಶೂಟ್ ಮಾಡಿರುವಂತಹ out outside of India shoot ಮಾಡಿರುವಂತಹ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಅಂದರೆ ಅದು ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಅಂತಲೇ ಆಯಿತು. ಈ ಮೂವಿ ಇನ್ನೂರು ದಿನ ರನ್ ಆಗಿದೆ. ಜೊತೆಗೆ ತಮಿಳ್ ತಮಿಳಿಗೂ ಕೂಡ, ಅಂದರೆ ತಮಿಳ್ ಲ್ಯಾಂಗ್ವೇಜ್ಗೂ ಕೂಡ ಸಹ ಇದು ಡಬ್ ಆಗಿದೆ. ತಮಿಳಲ್ಲಿ ಇದನ್ನು ಸ್ವೀಟ್ ಸಿಂಗಾಪುರ್ ಅಂತ ಮೂವಿ ಮಾಡಿದ್ದಾರೆ. ಈ ಮೂವಿ ಬಗ್ಗೆ ನಾನು ಯಾಕೆ ಇಷ್ಟೆಲ್ಲ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದರೆ, ಈ ಮೂವಿನಲ್ಲಿ ಒಂದು ಸಾಂಗ್ ಬರುತ್ತೆ, ಅದನ್ನು ಎಲ್ಲರೂ ಕೇಳೇ ಕೇಳಿರ್ತೀರ. ಯಾವ ಸಾಂಗಪ್ಪ ಅಂದರೆ ಬೆಳ್ಳಿಯ ರಾಜ ಬಾರೋ ಅಂತ ಒಂದು ದ್ವಾರಕೀಶ್ ಸರ್ ಮತ್ತು ಅವ್ರ ಹೀರೋಯಿನ್ ಇದ್ದಾರಲ್ಲ, ಅವರಿಬ್ಬರೂ ಸೇರಿ ಒಂದು ಸಾಂಗ್ ಮಾಡಿದ್ದಾರೆ ಗೊತ್ತಾ? ಆ ಸಾಂಗ್ನ ಎಲ್ಲ ಕೇಳಿರ್ತೀರ ಅಂದ್ಕೊಂಡಿದ್ದೀನಿ. ಆ ಸಾಂಗ್ನ ಶೂಟ್ ಮಾಡಿದಾರಲ್ಲ ಪ್ಲೇಸ್, ಅದು ಸಿಂಗಾಪುರ್ನಲ್ಲೇ ಹೌದು. ಅದು ಯಾವ ಪ್ಲೇಸ್ ಅಂತಂದರೆ ನಾನು ಹೇಳಲ್ಲ, ನೀವೇ ಒಂದ್ಸಲ ನೋಡ್ಕೊಂಡು ಬನ್ನಿ.
ಇದರ ಹೆಸರು ಹಾಪರ್ ವಿಲ್ಲಾ ಅಂತ. ಇದು ಸಿಂಗಾಪುರ್ನ ಮೋಸ್ಟ್ ಬ್ಯೂಟಿಫುಲ್ ಥೀಮ್ ಪಾರ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಒಟ್ಟು ಸಾವಿರ ಸ್ಟ್ಯಾಚ್ಯೂಸ್ ಇದೆ ಮತ್ತು ನೂರ ಐವತ್ತು ದೊಡ್ಡ ಡಯಾರಮಾಸ್ ಇದೆ. ಇದೆಲ್ಲ ಏನು ತೋರಿಸುತ್ತಪ್ಪ ಅಂದರೆ ಚೀನಾದವರ ಸಾಹಿತ್ಯ, ಜಾನಪದ, ಅವ್ರ ಸಂಸ್ಕೃತಿ, ಇತಿಹಾಸ, ಧರ್ಮ, ಬುದ್ಧಿಸಮ್ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಸ್ ಕೊಡತ್ತೆ. ತುಂಬಾ ಚೆನ್ನಾಗಿದೆ. ಇದು ಯಾವಾಗ ಶುರು ಆಯಿತು ಅಂದರೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮೊಟ್ಟ ಮೊದಲ ಬಾರಿಗೆ ಶುರು ಆಯಿತು. ನಂತರ ದಿನಗಳಲ್ಲಿ ಏನೇನೋ ಬದಲಾವಣೆ ಮಾಡಿದ್ರು. ಯಾರೋ ಆರ್ಗನೈಸರ್ಸ್ ನೋಡ್ಕೊಳ್ತೀವಿ ಅಂತ ಹೇಳಿ ಜೊತೆಗೆ ಅದಕ್ಕೆ ಎಂಟ್ರಿ ಫೀಸೆಲ್ಲ ಇಟ್ಟಿದ್ದರು. ಆಮೇಲೆ ಎಂಟ್ರಿ ಫೀಸ್ ತುಂಬಾ ಜಾಸ್ತಿ ಇಟ್ಟಿರೋದ್ರಿಂದ ಅಲ್ಲಿಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆನೂ ಕಡಿಮೆ ಆಯಿತು, ವಿಸಿಟ್ ಮಾಡುವಂತಹ ಪ್ರವಾಸಿಗರ ಸಂಖ್ಯೆನೂ ಕಡಿಮೆ ಆಯಿತು. ಆದ್ದರಿಂದ ಏನು ಮಾಡಿದ್ರು, ನಂತರ ದಿನಗಳಲ್ಲಿ ಬದಲಾವಣೆಗಳನ್ನ ತರ್ತಾ ಅದನ್ನು ಎರಡು ಸಾವಿರದ ಒಂದರಲ್ಲಿ ಸಿಂಗಾಪುರ್ ಗೌರ್ನಮೆಂಟ್ ವಹಿಸ್ಕೊಂಡು ಸಿಂಗ್ ಟೂರಿಸ್ಟ್ಗಳಿಗೆ ಮತ್ತು ಸಿಂಗಾಪುರ್ನಲ್ಲಿರುವಂತಹ ಸ್ಥಳೀಯರಿಗೆ ಅದನ್ನು ಫ್ರೀ ಆಫ್ ಎಂಟ್ರಿ ಮಾಡಿದ್ರು. ಇದು ಇಪ್ಪತ್ತೊಂದು ಎಕರೆ ವಿಸ್ತೀರ್ಣ ಜಾಗದಲ್ಲಿ ಇರುವಂತಹ ಥೀಮ್ ಪಾರ್ಕ್ ಆಗಿದೆ. ಇದಕ್ಕೆ ಟೈಮಿಂಗ್ಸ್ ಏನಪ್ಪ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕನೂ ಓಪನ್ ಇರುತ್ತೆ. ಆರಾಮಾಗಿ ಸ್ವಲ್ಪ ಟೈಮ್ ಹೋಗಿ ಸ್ಪೆಂಡ್ ಮಾಡೋ ಅಂತಹ ಒಳ್ಳೆ ಜಾಗ, ತುಂಬಾ ಚೆನ್ನಾಗಿದೆ. ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೂ ಹೇಳ್ಬೋದು ಸಿಂಗಾಪುರ್ನಲ್ಲಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.